ಅರ್ಪಣೆ ಮಾಡ್ತಾ ಇರುವಂತಹ ಡಾಕ್ಟರ್ ರಮಾನಂದ ಬನಾರಿಯವರೇ ಮತ್ತು ಅವರ ಶ್ರೀಮತಿಯವರಾದಂತಹ ಶಾಂತಾಕುಮಾರಿಯವರೇ, ಮತ್ತು ಇಬ್ಬರು ಅತಿಥಿಗಳಾದಂತಹ ಮತ್ತು ನನಗೆ ಆತ್ಮೀಯ ಸ್ನೇಹಿತರಾದಂತಹ ವೆಂಕಟರಾಮ ಭಟ್ಟ ಸುಳ್ಯ ಮತ್ತು ಗಣರಾಜ ಕುಂಬಳೆ ರಾಮಕುಂಜ ಅವರೇ, ಮತ್ತು ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಸಹೃದಯ ಬಂಧುಗಳೇ, ಬಹುಶಃ ಮೇ 20ನೇ ತಾರೀಕಿರಬೇಕು ಅಥವಾ 21 ಇರಬಹುದು. ಬನಾರಿಯವರು ನನಗೊಂದು ಫೋನ್ ಮಾಡಿದರು. ಭಟ್ರೆ, ನನಗೆ 85 ತುಂಬುತ್ತಾ ಇದೆ, ಜೂನ್ 4ಕ್ಕೆ ನನ್ನ ಜನ್ಮದಿನ, ಆದರೆ ನಾನು ಅದನ್ನು ವಿಜೃಂಭಣೆಯಿಂದ ಆಚರಿಸುವ ಯಾವ ಕ್ರಮವನ್ನು ಇಟ್ಟುಕೊಂಡಿಲ್ಲ. ದೇವಾಲಯಕ್ಕೆ ಹೋಗಿ ದೇವರಿಗೆ ನಮಿಸಿ ಬರುವ ಒಂದು ಪರಿಪಾಠವನ್ನು ಇಟ್ಟುಕೊಂಡಿದ್ದೇನೆ. ಸಾಧ್ಯವಾದರೆ ಏನಾದರೂ ಒಂದು ಲೇಖನ ಬರೀಲಿಕ್ಕೆ ಸಾಧ್ಯವಾ ಅಂತ ಕೇಳಿದರು. ಆಯಿತು, ಖಂಡಿತ ಮಾಡ್ತೇನೆ ಅಂತ ಹೇಳಿದೆ. ಸ್ವಲ್ಪ ಹೊತ್ತಿಗೆ ನನ್ನ ಮನಸ್ಸಿಗೆ ಬಂದದ್ದು, ಯಾಕೆ ಒಂದು ತಾಳಮದ್ದಳೆಯನ್ನು ಅವರ ಹುಟ್ಟುಹಬ್ಬಕ್ಕೆ ಪ್ರಾಯೋಜನೆ ಮಾಡಬಾರದು ಅಂತ. ಹಾಗೆ ತಾಳಮದ್ದಳೆ ಮಾಡುವುದಕ್ಕೆ ನನಗೆ ಧೈರ್ಯ ಬಂದದ್ದು ನನ್ನ ಮನೋಭಿತ್ತಿಯಲ್ಲಿ ಥಟ್ಟನೆ ಮೂವರು ಮೂಡಿ ಬಂದರು. ಒಬ್ಬ ಮಡಿಕೇರಿಯಲ್ಲಿರುವ ಆಕಾಶವಾಣಿ ಉದ್ಘೋಷಕ, ಈಗ ನಿವೃತ್ತರಾಗಿದ್ದಾರೆ, ಅವರು ಸುಬ್ರಾಯ ಸಂಪಾಜಿ. ಇನ್ನೊಬ್ಬರು ಗಣರಾಜ ಕುಂಬಳೆ, ಇನ್ನೊಬ್ಬರು ವೆಂಕಟರಾಮ ಭಟ್ಟ ಸುಳ್ಯ. ಈ ಮೂವರು ನನಗೆ ಆತ್ಮೀಯ ಮಿತ್ರರು. ಇವರನ್ನು ಕಟ್ಕೊಂಡ್ರೆ ಅಥವಾ ಇವರ ಜೊತೆಗೆ ನಾನು ಸೇರಿಕೊಂಡ್ರೆ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಮಾಡಬಹುದು ಅಂತ ಅನ್ನಿಸ್ತು. ನಾನು ಕೂಡಲೇ ವೆಂಕಟರಾಮ ಭಟ್ರಿಗೆ, ಗಣರಾಜಂಗೆ, ಸುಬ್ರಾಯ ಸಂಪಾಜಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದ ಮರುಕ್ಷಣದಲ್ಲಿ ಅವರು ಉತ್ತರ ಕೊಟ್ಟಿದ್ದು, ಭಟ್ರೆ, ಇದು ಖಂಡಿತ ಮಾಡಬೇಕಾದದ್ದು, ಬನಾರಿಯವರಿಗೆ ನಾವು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ, ತಾಳಮದ್ದಳೆಯನ್ನು ಮಾಡೋಣ, ಅವರನ್ನು ಗೌರವಿಸೋಣ ಅಂತ ಮೂವರು ಕೈ ಎತ್ತಿದರು, ಅಂದರೆ ಮಾಡುವುದಕ್ಕೆ ಕೈ ಜೋಡಿಸಿದರು. ಅದರ ಫಲಶ್ರುತಿಯಾಗಿ ಈ ಹೊತ್ತು ನಾವು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಬಂದು ನಿಂತಿದ್ದೇವೆ. ಮಹನೀಯರೇ, ಬನಾರಿಯವರು ಹೇಳಿದರು, ಪ್ರೀತಿಯ ಬಗ್ಗೆ ಬಹಳ ದೊಡ್ಡ ಮಾತುಗಳನ್ನು ಅವರು ಆಡಿದರು. ಪ್ರೀತಿ ಅನ್ನುವುದು ಸಂತಪ್ತ ಹೃದಯವನ್ನು ಸಂತೃಪ್ತಿಗೊಳಿಸುವ ಭಾವ. ಪ್ರೀತಿಗೆ ಅಷ್ಟು ಮಹತ್ವ ಇದೆ. ಡಾಕ್ಟರ್ ಹಾಮಾನಾಯಕರು ತಮ್ಮ ಸೂಲಂಗಿ ಕೃತಿಯಲ್ಲಿ ಪ್ರೀತಿಯ ಬಗ್ಗೆ ಒಂದು ಮಾತನ್ನು ಬರೀತಾರೆ. ಅವರು ಹೇಳ್ತಾರೆ, ಪ್ರೀತಿ ಬೆಂದ ಬಾಡಿಗೆ ತಂಪು ತರ್ತದೆ, ಉದ್ವಿಗ್ನತೆಗೆ ಸಮಾಧಾನವನ್ನು ಸೂಚಿಸ್ತದೆ. ನಿರಾಶೆಯ ಮುಗಿಲುಗಳನ್ನು ಸರಿಸಿ ಆಸೆಯ ಹೊಂಗಿರಣವನ್ನು ಮೂಡಿಸ್ತದೆ. ಅತೃಪ್ತಿಯನ್ನು ಬದಿ ಮಾಡಿ ತೃಪ್ತಿಯ ನೆಮ್ಮದಿಯನ್ನು ನೀಡ್ತದೆ. ಪ್ರೀತಿಗಾಗಿ ಹಾತೊರೆಯುವ ಜೀವಗಳು ಕೋಟಿ ಕೋಟಿ. ಪ್ರೀತಿ, ಕರುಣೆ, ಮರುಕಗಳನ್ನು ಒಳಗೊಂಡಿರುವುದರಿಂದ ಈ ಜೀವಿಗಳ ಸುಖ ಸಂತೋಷ ಪ್ರೀತಿಯನ್ನೇ ನೆಚ್ಚಿಕೊಂಡಿದೆ ಅಂತ ಅವರು ಒಂದು ಕಡೆಗೆ ಹೇಳ್ತಾರೆ. ಹೌದು, ಬನಾರಿಯವರ ಜೀವನಾಡಿಯಲ್ಲಿ ಹರಿತಾ ಇರುವಂತಹದ್ದು ಪ್ರೀತಿ. ಆ ಪ್ರೀತಿ ತನ್ನ ಕುಟುಂಬಕ್ಕಷ್ಟೇ ಸೀಮಿತವಾಗಿಲ್ಲ. ಅವರ ಗೆಳೆಯರಿರಬಹುದು, ಅವರ ರೋಗಿಗಳಿರಬಹುದು, ಅವರ ಒಡನಾಡಿಗಳಿರಬಹುದು, ಅರ್ಥಧಾರಿಗಳಿರಬಹುದು, ಸ್ನೇಹಿತರು, ಅಲ್ಲೆಲ್ಲ ಹರಿಯುವುದು ಪ್ರೀತಿ. ಅಂತಹ ಪ್ರೀತಿಯ ಸೆಳೆತ ಇಲ್ಲಿಯವರೆಗೆ ನಮ್ಮನ್ನು ಕರೆದುಕೊಂಡು ಬಂದಿದೆ. ಡಾಕ್ಟರ್ ರಮಾನಂದ ಬನಾರಿಯವರ ಬಗ್ಗೆ ನನಗನ್ನಿಸುವುದಿಷ್ಟೇ, ಅವರು ಪಂಕ್ತಿ ಪಾವನರು. ನಿಮಗೆ ಈ ಪಂಕ್ತಿ ಪಾವನ ಎನ್ನುವ ಶಬ್ದ ಹೊಸದಾಗಿ ಕೇಳಬಹುದು. ಯಾವೊಬ್ಬ ವ್ಯಕ್ತಿ ಒಂದು ಪಂಕ್ತಿಯಲ್ಲಿ ಕೂತ್ಕೊಳ್ತಾನೋ ಆ ಪಂಕ್ತಿಯೇ ಪಾವನ ಆಗಿ ಬಿಡ್ತದೆ ಎನ್ನುವ ಅರ್ಥದಲ್ಲಿ ಪಂಕ್ತಿ ಪಾವನರು ಅಂತ ಬಳಸ್ತಾರೆ. ಡಾಕ್ಟರ್ ರಮಾನಂದ ಬನಾರಿಯವರು ಅಂತಹ ಪಂಕ್ತಿ ಪಾವನರು. ನಮ್ಮ ದೇಶದಲ್ಲಿ ಪಂಕ್ತಿ ಪಾವನರು ಬಹಳ ಮಂದಿ ಇದ್ದಾರೆ, ಪುಣ್ಯಜೀವಿಗಳು. ಅಂತಹ ಪುಣ್ಯಜೀವಿಗಳಲ್ಲಿ ಡಾಕ್ಟರ್ ರಮಾನಂದ ಬನಾರಿ ಒಬ್ಬರು. ಬನಾರಿಯವರ ಬಗ್ಗೆ ಹೇಳಬೇಕು ಅಂತಾದರೆ, ಕೆಲವು ವರ್ಷಗಳ ಹಿಂದೆ ಅವರಿಗೆ 75 ತುಂಬಿದ ಸಂದರ್ಭದಲ್ಲಿ ಜೀವವೃಕ್ಷ ಅಂತ ಹೇಳಿ ಅವರ ಬಗ್ಗೆ ಒಂದು ಅಭಿನಂದನಾ ಗ್ರಂಥ ಬಂತು. ಆ ಜೀವವೃಕ್ಷ ಅದೆಷ್ಟು ಸಾರ್ಥಕವಾದ ಪದ, ಅದೆಷ್ಟು ಅರ್ಥಪೂರ್ಣವಾದ ಪದ ಅಂತಂದರೆ, ಒಂದು ಮರ ಎಷ್ಟು ವಿಧದಲ್ಲಿ ಮನುಷ್ಯರಿಗೆ ಸಹಾಯವನ್ನು ಮಾಡ್ತದೆ ನೋಡಿ. ಮರದ ತೊಗಟೆ ಇರಬಹುದು, ಮರದ ಬೇರಿರಬಹುದು, ಮರದ ಎಲೆ, ಕೊಂಬೆ, ಹೂವು, ಹಣ್ಣು ಇವೆಲ್ಲವೂ ಕೂಡ ಮನುಷ್ಯನಿಗೆ ಉಪಕಾರವನ್ನು ಮಾಡುತ್ತವೆ. ಹಾಗೆಯೇ ಬನಾರಿಯವರು ಕೂಡ ಅನೇಕ ವಿಧದಲ್ಲಿ ಅವರು ಉಪಕಾರವನ್ನು ಮಾಡಿದಂತಹ ಮಹನೀಯರು. ಅವರು ಬರಹವನ್ನು ಮಾಡಿದರು, ತಾಳಮದ್ದಳೆಯಲ್ಲಿ ಅರ್ಥವನ್ನು ಹೇಳಿದರು, ರೋಗಿಗಳನ್ನು ಉಪಚರಿಸಿದರು, ರೋಗಗಳ ಬಗ್ಗೆ ಲೇಖನವನ್ನೇ ಅವರು ಬರೆದರು. ಅವರು ಎಷ್ಟು, ನಾನು ಬಹಳ ಹೊತ್ತು ಹೇಳುವುದಿಲ್ಲ, ಯಾಕೆ ಅಂತಂದರೆ ಈಗ ತಾಳಮದ್ದಳೆ ಇದೆ, ಅದಕ್ಕಾಗಿ ನಾನು ಅವರಲ್ಲಿ ಕಂಡ ಒಂದು ವೇದಾಂತದ ಮನಸ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಗೆ ಅಧ್ಯಾತ್ಮದ ಬಗ್ಗೆ ಆಸಕ್ತಿ ಇದೆ. ಪ್ರಾಚೀನ ಗ್ರಂಥಗಳಾದ ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆ ಇವೆಲ್ಲದರ ಬಗ್ಗೆಯೂ ಅತ್ಯಾದರ ಇದೆ. ಅದನ್ನು ಅವರು ಒಂದಿಷ್ಟು ಓದ್ಕೊಂಡಿದ್ದಾರೆ. ಅವರು ಕವನಗಳನ್ನು ಬರೀತಾರೆ. 18 ಕವನ ಸಂಗ್ರಹಗಳು ಬಂದಿವೆ. ಆ ಕವನ ಸಂಕಲನಗಳಲ್ಲಿ ನಾನು ಓದಿತು ಮುತ್ತು ನೀರಾಗುವುದು ಎನ್ನುವ ಕವನ ಸಂಕಲನದಲ್ಲಿ ಅವರು ಹೇಳ್ತಾರೆ. ಅದರಲ್ಲಿ ಎಂತಹ ಚಮತ್ಕಾರ ಇದೆ, ಮನಸ್ಸಿಗೆ ಆಹ್ಲಾದ ಕೊಡುವಂತಹದ್ದಿದೆ, ಅದು ನಮ್ಮನ್ನು ಹೇಗೆ ಚಿಂತನೆಗೆ ಹಚ್ಚುತ್ತದೆ ಅನ್ನುವುದಕ್ಕೆ ಕಣ್ಣ ಕರುಳ ಭಾಷೆ ಅನ್ನುವುದನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಬನಾರಿಯವರು ತುಂಬ ಕಡಿಮೆ ಅಕ್ಷರಗಳಲ್ಲಿ ಆ ಕವನವನ್ನು ಎಷ್ಟು ಸೊಗಸಾಗಿ ಸೆರೆ ಹಿಡಿತಾರೆ ಒಂದು ವಿಷಯವನ್ನ ಅಂತ. ಮಾತಾಡುವ ಭಾಷೆಗಳು ಕೆಲವಾದರೆ ಮಾತೇ ಇಲ್ಲದ ಭಾಷೆಗಳು ಹಲವು. ಇದನ್ನು ನೀವು ಮನನ ಮಾಡ್ತಾ ಹೋಗಬೇಕು, ಚಿಂತನೆ ಮಾಡ್ತಾ ಹೋಗಬೇಕು. ಕಣ್ಣಿನ ಭಾಷೆ, ಹುಬ್ಬಿನ ಭಾಷೆ, ಉಗುರಿನ ಭಾಷೆ, ಕೈ ಸನ್ನೆಯ ಭಾಷೆ. ಉಗುರಿನ ಭಾಷೆ, ಪ್ರೇಮ ಸಲ್ಲಾಪವನ್ನು ಮಾಡುವಾಗ ಹೆಣ್ಣು ಮಕ್ಕಳು ತಮ್ಮ ಒಲವನ್ನು ಸೂಚಿಸುವುದಕ್ಕೆ ನೆಲದಲ್ಲಿ ಈ ಹೆಬ್ಬೆರಳಿನ ಉಗುರಿನಿಂದ ಗೀಚ್ತಾರೆ. ಅದಕ್ಕೆ ಬೇರೆ ಬೇರೆ ಅರ್ಥಗಳು ಬರುತ್ತವೆ. ಪ್ರೀತಿಯ ಭಾಷೆ. ಆಮೇಲೆ ಮುಂದುವರೆದು ಹೇಳ್ತಾರೆ, ಇದು ಎಲ್ಲವನ್ನೂ ಮೀರಿದ ಪ್ರೀತಿಯ ಭಾಷೆ, ಹೃದಯದ ಭಾಷೆ, ವ್ಯಾಕರಣವೇ ಇಲ್ಲದ ಅಂತಃಕರಣದ ಭಾಷೆ. ಎಲ್ಲಿಂದ ತರ್ತೀರಿ ಅಂತಃಕರಣದ ಭಾಷೆ? ಮಾತೇ ಇಲ್ಲ. ಒಬ್ಬ ರೋಗಿಯ ಬಳಿ ಹೋಗಿ ಹಸ್ತಸ್ಪರ್ಶ ಮಾಡಿದರೆ, ಅವನ ಮೈ ದಡವಿದರೆ ಅವನ ರೋಗ ಅರ್ಧ ಗುಣ ಆಗಿ ಹೋಗ್ತದಂತೆ. ಹಾಗೆ ಅಂತಃಕರಣದ ಭಾಷೆ, ಪ್ರೀತಿಯಿಂದ ಮೈ ದಡುವುದು, ಪ್ರೀತಿಯಿಂದ ನೋಡುವುದು ಅಂತಃಕರಣದ ಭಾಷೆ. ಅದಕ್ಕೆ ವ್ಯಾಕರಣ ಇಲ್ಲ. ಗೋವಿಂದ ಪೈಗಳು 20 ಭಾಷೆಗಳನ್ನು ಬಲ್ಲವರಾಗಿದ್ದರಂತೆ. ಗೋವಿಂದ ಪೈಗಳ ಬಣ್ಣವಿಲ್ಲದ ಅವರ ಬದುಕಿನ ಭಾಷೆ, ಎಂಥ ಅದ್ಭುತ ಮಾತು ನೋಡಿ. ಬಣ್ಣವಿಲ್ಲದ ಬದುಕಿನ ಭಾಷೆ ಅಂದರೆ ಕೃತಕತೆ ಇಲ್ಲದ ಸಹಜವಾದ ಅಕೃತ್ರಿಮವಾದ ಭಾಷೆ. ಸಹಜತೆ, ಸರಳತೆ ಗೋವಿಂದ ಪೈಯವರಲ್ಲಿ ಇತ್ತು ಅನ್ನುವುದನ್ನು ಎಷ್ಟು ರೋಚಕವಾಗಿ ಬನಾರಿಯವರು ಪ್ರಕಟಪಡಿಸಿದ್ದಾರೆ ಅಂತ ನೋಡಿ. ಆಮೇಲೆ ಹೇಳ್ತಾರೆ, ವೈದ್ಯರ ಭಾಷೆ, ರೋಗಿಗಳ ಭಾಷೆ. ವೈದ್ಯರ ಭಾಷೆ ನಮಗೇನೂ ಅರ್ಥ ಆಗೋದಿಲ್ಲ. ಅವರೇನಾದರೂ ಆ ಪ್ರಿಸ್ಕ್ರಿಪ್ಷನ್ ಇದೆಯಲ್ಲ ಬರ್ಕೊಟ್ರೆ ನಮ್ಗೆ ಓದಲಿಕ್ಕೆ ಆಗೋದಿಲ್ಲ, ಅದು ಬೇರೆ. ಇನ್ನು ರೋಗಿಗಳ ಭಾಷೆ, ಅವ್ರು ಏನು ಹೇಳ್ತಾರೋ ಅವ್ರು ಹೇಳುವುದೊಂದು, ಡಾಕ್ಟರ್ ತಿಳ್ಕೊಳ್ಳೋದೊಂದು, ಪರೀಕ್ಷೆ ಮಾಡುವುದೊಂದು, ಇಂಥ ಅಧ್ವಾನಗಳು ಇವತ್ತು ಬೇಕಾದಷ್ಟು ಆಗ್ತಾ ಇವೆ. ಆದರೆ ನಮ್ಮ ವೈದ್ಯರೆಲ್ಲರೂ ಆಗಿದೆ ಅಂತ ನಾನು ಹೇಳೋದಿಲ್ಲ. ವೈದ್ಯರ ಭಾಷೆ, ರೋಗಿಗಳ ಭಾಷೆ. ಇವತ್ತೊಂದು ವೈದ್ಯರ ಭಾಷೆ ಅಂದರೆ ಮೈಯನ್ನೇ ಮುಟ್ಟೋದಿಲ್ಲ, ನಮ್ಮ ನಾಡಿಯನ್ನು ಪರೀಕ್ಷೆ ಮಾಡೋದಿಲ್ಲ, ಎಕ್ಸ್ರೇ ತೆಗೆಸ್ಕೊಂಡು ಬನ್ನಿ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ, ಆ ಲ್ಯಾಬಿಗೆ ಹೋಗಿ, ಈ ಲ್ಯಾಬಿಗೆ ಹೋಗಿ ಅಂತೇಳಿ ಒಂದು ಗಂಟೆಯಲ್ಲಿ 15-20 ಸಾವಿರ ರೂಪಾಯಿಯನ್ನು ವಸೂಲು ಮಾಡಿಬಿಡ್ತಾರೆ ಇವತ್ತಿನ ಡಾಕ್ಟರ್ಗಳು. ಇದೇ ವೈದ್ಯರ ಭಾಷೆಯೋ ಏನು ಇವತ್ತಿನ ವೈದ್ಯರ ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು. ಆಮೇಲೆ ರೋಗಿಗಳ ಭಾಷೆ, ನಾವು ಬಡಪಾಯಿಗಳು ಏನು ಹೇಳಲಿಕ್ಕೆ ಸಾಧ್ಯತೆ ಇದೆ, ನಾಲ್ಕು ಡಾಕ್ಟರ್ ಹತ್ರ ಹೋಗ್ತೇವೆ. ಇನ್ನು ಅವ್ರು ಹೇಳ್ತಾರೆ, ರಾಜಕೀಯದ ಭಾಷೆ, ನಾನು ಇದರ ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ, ನಮಗೆಲ್ಲ ಗೊತ್ತೇ ಇದೆ ಅದು ಹೇಗೆ ರಾಜಕೀಯದ ಭಾಷೆ ಅನ್ನೋದು. ಅವರು ಹೇಳುವುದೊಂದು, ಮಾಡುವುದೊಂದು, ಟೋಪಿ ಹಾಕುವುದೊಂದು, ಮೋಸ ಮಾಡುವುದೊಂದು, ಅದು ಇದ್ದದ್ದೇ. ಇನ್ನು ಕಿವಿಯಲ್ಲಿ ಪಿಸುಗುಟ್ಟುವ ಪ್ರಣಯಿಗಳ ಭಾಷೆ. ಕೆಲವರು ಫೋನ್ ಮಾಡುವುದು ನೋಡಬೇಕು, ಪ್ರಣಯಿಗಳು 10 ಜನರ ಮಧ್ಯದಲ್ಲೇ ಪ್ರಣಯಿಗಳು ಫೋನ್ ಮಾಡ್ತಾರೆ, ಒಂದು ಶಬ್ದವೂ ನಮ್ಮ ಕಿವಿ ಬೀಳೋದಿಲ್ಲ. ಅದು ಪ್ರಣಯಿಗಳ ಪಿಸುಗುಟ್ಟುವ ಭಾಷೆ, ಲವರ್ಸ್. ಅವ್ರು ಹೇಗೆ ಮಾತಾಡ್ತಾರೆ ನೋಡ್ಬೇಕು ನೀವು, ಅಷ್ಟು ಇಡೀ ಸ್ವರದಲ್ಲಿ ಅಷ್ಟು ಚಂದವಾಗಿ ಮಾತಾಡ್ತಾರೆ. ಆಮೇಲೆ ಬನಾರಿ ಹೇಳ್ತಾರೆ, ಹೊರಗೊಂದು ಭಾಷೆ ಒಳಗೊಂದು ಭಾಷೆ, ಮನುಷ್ಯನ ವಂಚಕ ಸ್ವಭಾವವನ್ನು ತಿಳಿಸುವಂತಹದ್ದು, ಅವನ ದುಷ್ಟತನವನ್ನು ತಿಳಿಸುವಂತಹದ್ದು, ಅರ್ಥವಾಗಿಯೂ ಅರ್ಥವಾಗದ ಭಾಷೆ. ಹೀಗೆ ಬೆಳೆಯುತ್ತಲೇ ಹೋಗುವ ಭಾಷಾವತಾರದಲ್ಲಿ ಕೊನೆಗೂ ಉಳಿಯುವುದು ಒಂದೇ ಭಾಷೆ, ಕಣ್ಣ ಕರುಳಿನ ಭಾಷೆ. ಇದು ಬನಾರಿಯವರ ಕವನ ಶೈಲಿ. ನಾವು ಓದ್ಬೋದು, ಎಷ್ಟು ಸೊಗಸಾಗಿ ನಾಲ್ಕೇ ವಾಕ್ಯಗಳು, 18 ಅಕ್ಷರಗಳಲ್ಲಿ ಅವರು ಅದ್ಭುತ ವೇದಾಂತವನ್ನು ಹೇಳಿಬಿಡ್ತಾರೆ, ಪ್ರಪಂಚದ ಅನುಭವವನ್ನು ಬಿತ್ತರಿಸಿ ಬಿಡ್ತಾರೆ. ಇನ್ನು ಒಂದು ಪದ್ಯವನ್ನು ಓದಿ ನಾನು ಮುಂದಕ್ಕೆ ಮುಗಿಸ್ಬಿಡ್ತೇನೆ. ಕಾಮದ ಬಗ್ಗೆ ಹೇಳುವುದನ್ನು ನೋಡಬೇಕು. ಬದುಕಿಗೆ ಮರ್ಯಾದೆಯ ಚೌಕಟ್ಟನ್ನು ಕೊಟ್ಟ ರಾಮನನ್ನು ಕಾಮ ಬಿಡಲಿಲ್ಲ. ಶ್ರೀರಾಮಚಂದ್ರ ಅಂದರೆ ಕಾಮುಕನಲ್ಲ, ಆದರೆ ಅವನನ್ನು ಕೂಡ ಕಾಮ ಬಿಡಲಿಲ್ಲ ಅಂತ ಹೇಳ್ತಾರೆ. ಏನು ಹಾಗಂದ್ರೆ, ಸೀತೆಯನ್ನು ಕಳಕೊಂಡಾಗ ರಾಮಚಂದ್ರ ಸೀತೆಯ ವಿರಹದಲ್ಲಿ ಎಂತೆಂತಹ ಮಾತುಗಳನ್ನು ಆಡಿದ್ದಾನೆ ಅಂತ ಕೇಳಿದರೆ ಅವನು ಕಾಮುಕನೇ ಅನ್ನುವಂತಹ ಸಂಶಯ ಬಂದು ಹೋಗ್ತದೆ. ಅವನು ಹೇಳ್ತಾನೆ, ನಾಯೋಧ್ಯಾಯೇನ ರಾಜ್ಯಾಯ ಸ್ಪೃಹಯೇತ್ಯತ್ವಯಾ ಸಹ. ನನಗೆ ಸೀತೆ ಒಬ್ಬಳು ಇದ್ದಾಳೆ ಅಂತಾದರೆ ನನಗೆ ಜಗತ್ತೇ ಬೇಡ, ಪ್ರಪಂಚ ಬೇಡ, ದೇವಲೋಕವೂ ಕೂಡ ಬೇಡ ಅಂತ ಹೇಳ್ಬಿಡ್ತಾನೆ. ಅಲ್ಲಿಯವರೆಗೆ ಮಾತಾಡ್ತಾನೆ ಶ್ರೀರಾಮಚಂದ್ರ. ಇನ್ನು ಬನಾರಿಯವರು ಹೇಳ್ತಾರೆ, ಮೃತ್ಯುವಿನ ಭೀತಿಯ ಕತ್ತಿ ಪಾಂಡುವನ್ನು ತಡೆಯಲಿಲ್ಲ. ಇದು ಪಾಂಡುವಿನ ಶಾಪಗ್ರಸ್ತ ಪ್ರಕರಣವನ್ನು ನಾವು ಓದಿದರೆ ಗೊತ್ತಾಗ್ತದೆ. ನೀನು ಯಾವಾಗ ಹೆಂಡತಿಯ ಸಂಘವನ್ನು ಮಾಡ್ತೀಯೋ ಆಗ ನಿನಗೆ ಮೃತ್ಯು ಬರ್ತದೆ ಅಂತ ಅವನಿಗೆ ಶಾಪ ಇರ್ತದೆ ಕಿನ್ನಮ ಋಷಿಯಿಂದ. ಆದರೆ ಅವನಿಗೆ ಕಾಮವನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಮಾದ್ರಿಯ ಸೌಂದರ್ಯಕ್ಕೆ ಮೋಹಿತನಾಗಿ ಅವಳನ್ನು ಸಂಗಮಿಸಿ ಬಿಡ್ತಾನೆ. ಹಾಗೆಯೇ ಮೃತ್ಯುಗೆ ಹೋಗ್ತಾನೆ. ಮೃತ್ಯುವಿನ ಭೀತಿಯ ಕತ್ತಿ ಪಾಂಡುವನ್ನು ತಡೆಯಲಿಲ್ಲ. ನೋಡಿ, ಕಾಮದ ಪ್ರದರ್ಪ, ಕಾಮದ ವಿಜೃಂಭಣೆ, ಕಾಮದ ಅದಮ್ಯತೆ ಯಾವ ಮಟ್ಟಕ್ಕೆ ಇರ್ತದೆ ಅನ್ನುವುದನ್ನು ಬನಾರಿಯವರು ಸೊಗಸಾದ ಪದಗಳಲ್ಲಿ ಅದನ್ನು ಕೆತ್ತಿಟ್ಟಿದ್ದಾರೆ. ಕಾಮಕ್ರೋಧಗಳನ್ನು ತ್ಯಜಿಸಿ ಭಗವಂತನನ್ನು ಭಜಿಸಿ ತಪೋನಿರತರಾದ ಮುನಿಗಳಿಗೂ ಮೇನಕೆ ಘೃತಾಚಿಯರನ್ನು ಕಂಡಾಗ ತಡೆಯಲಿಲ್ಲ. ವಿಶ್ವಾಮಿತ್ರನ ತಪಸ್ಸು ಭಂಗ ಆದದ್ದು ಮೇನಕೆಯಿಂದ. ಇಂದು ಹೇಳ್ತಾರೆ, ಇದನ್ನು ಕೇಳಿದರೆ ನಾವು ಆ ಕವನ ಸಂಗ್ರಹವನ್ನು 18 ಬಾರಿ ಆದರೂ ಓದ್ತೇವೆ. ಏಳಂತಸ್ತಿನ ಅರಮನೆಯಲ್ಲಿ ಮಲಗುವವನಿಗೂ ಕಾಮ ಬೇಕು, ಬೀದಿ ಬದಿಯ ಮರದ ನೆರಳಲ್ಲಿ ಮಲಗುವವನಿಗೂ ಕಾಮ ಬೇಕು, ಗೃಹದಲ್ಲೇ ಏಕೆ ಕಾರಾಗೃಹದಲ್ಲೂ ಕೂಡ ಕಾಮ ಬೇಕು. ಇವತ್ತಿನ ಲೌಕಿಕ ಪ್ರಪಂಚವನ್ನು ಅವರು ಎಷ್ಟು ಚಂದ ಗ್ರಹಿಸಿದ್ದಾರೆ ಅನ್ನುವುದಕ್ಕೆ ಈ ಪದ್ಯ ನಮಗೆ ಹೇಳ್ತದೆ. ಏಳಂತಸ್ತಿನ ದ್ರೋಣನ ಹುಟ್ಟನ್ನು ಹೇಳುವಂತಹದ್ದು. ನೀರಿನಲ್ಲಿ ಗಾಳಿಯಲ್ಲಿ ಕಾಮ ಅರಳುತ್ತದೆ, ಕಂಡು ಕಾಣದಂತಿರುವ ಎಲ್ಲ ಎಳೆಗಳಲ್ಲಿ ಎಲ್ಲ ಕಡೆಗಳಲ್ಲಿ ಕಾಮ ಒಸರುತ್ತದೆ ಎಂದ ಮೇಲೆ ಕಾಮವನ್ನು ಜಯಿಸುವುದು ಹೇಗೆ, ಕಾಮನೇ ರಾಮನಾದರೆ ಅಂತ ಅವರು ಹೇಳ್ತಾರೆ. ಮುಖ್ಯವಾಗಿ ಅವರು ವೈದ್ಯಕೀಯ ಪ್ರವೃತ್ತಿಯಲ್ಲಿದ್ದರೂ ಕೂಡ, ವೈದ್ಯರಾಗಿದ್ದರೂ ಕೂಡ ಅವರ ಪ್ರವೃತ್ತಿ ಸಾಹಿತ್ಯಾತ್ಮಕವಾದದ್ದು. ಇದನ್ನು ನಾವು ಗಮನಿಸಬೇಕು. ಒಬ್ಬ ಮನುಷ್ಯ ಮುಂದೆ ಬರುವುದಕ್ಕೆ ಅಧ್ಯವಸಾಯ ಮುಖ್ಯ ಕಾರಣ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿಯಲ್ಲಿ ಪ್ರತಿಭೆ ಇರಬಹುದು, ಕೌಶಲ ಇರಬಹುದು, ಬುದ್ಧಿಮತ್ತೆ ಇರಬಹುದು, ಭಾಷೆಯ ಜಾಣ್ಮೆ ಇರಬಹುದು, ಇವೆಲ್ಲದರ ಹಿಂದೆ ಇರಬೇಕಾದದ್ದು ಅಧ್ಯವಸಾಯ. ಅಧ್ಯವಸಾಯ ಅಂತಂದರೆ ಸತತವಾದ ಪ್ರಯತ್ನ. ಹಿಡಿದ ಕೆಲಸವನ್ನು ಯಾವ ಅಡ್ಡಿ ಆತಂಕಗಳು ಬಂದರೂ ಕೂಡ ಅದನ್ನು ತಡೆಯದೆ ಅಡ್ಡಿ ಆತಂಕಗಳನ್ನು ನಿವಾರಿಸಿಕೊಂತ ಮುಂದೂಗುವುದಕ್ಕೆ ಅಧ್ಯವಸಾಯ ಅಂತ ಹೇಳ್ತಾರೆ. ಡಾಕ್ಟರ್ ಬನಾರಿಯವರಲ್ಲಿ ಅಂತಹ ಅಧ್ಯವಸಾಯ ಹುಟ್ಟಿನಿಂದ ಬಂದಿದೆ. ಅವರು ವೈದ್ಯರಾಗಿದ್ದವರು ಹೇಳ್ತಾರೆ, ತಾನು ಪ್ರಿಸ್ಕ್ರಿಪ್ಷನ್ ಬರೆಯುವ ವೇಳೆಯಲ್ಲಿ ಕಾವ್ಯದ ಚುಟುಕನ್ನು ಬರೆದಿದ್ದೇನೆ ಅಂತ ಹೇಳ್ತಾರೆ ಅವರು. ಆ ಕ್ಷಣಕ್ಕೆ ಕಾವ್ಯದ ಚುಟುಕು ಸ್ಫೂರ್ತಿಯಿಂದ ಬಂದದ್ದು ಮರೆತು ಬಿಟ್ಟರೆ ಅದು ಮರೆತು ಹೋಗ್ತದೆ ಅಂತ ಹೇಳಿ ರೋಗಿಗಳು ತಿಳ್ಕೊಳ್ತಿದ್ರು ತನ್ನ ಔಷಧ ಬರೀತಾ ಇದ್ದಾರೆ ಅಂತ. ಆದರೆ ಡಾಕ್ಟ್ರು ಔಷಧದ ಜೊತೆಯಲ್ಲಿ ಈ ಇಂಥದ್ದನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಅವರ ಕಾವ್ಯ ಅನ್ನುವುದು ಹಾಗೆ ಹೊರಬಂತು. ಇದನ್ನು ಅಧ್ಯವಸಾಯ. ಇವತ್ತು ನೆನಪಿಟ್ಕೊಳ್ಳಿ, ತೇನ್ಸಿಂಗ್ ಹಿಮಾಲಯ ಎತ್ತರವನ್ನು ಏರಿದ್ದಿದ್ದರೆ.
ಯಾಕಂದರೆ ಈ ಮಳೆಯನ್ನು ನಾನು ನಿರೀಕ್ಷಿಸಲಿಲ್ಲ. ನಿನ್ನೆ ಸಂಜೆಯವರೆಗೂ ಮಳೆ ಬರುವ ಲಕ್ಷಣಗಳಿರಲಿಲ್ಲ. ಆದರೆ ಪಕ್ಕನೆ ನನಗೆ ನೆನಪಾಯಿತು, ಕೃಷ್ಣ ಹುಟ್ಟುವಾಗಲೂ ಮಳೆ ಇತ್ತಂತೆ ಅಲ್ವಾ? ನಾನು ಹುಟ್ಟಿದ ದಿವಸವೂ ಮಳೆ ಧಾರಾಕಾರವಾಗಿ ಹರಿತಾ ಇತ್ತು ಅಂತ ನನ್ನ ಅಜ್ಜಿಯವರು ಹೇಳಿದ್ದಾರೆ. ಅವರು ನೆನಪು ಮಾಡಿದರು, ಅವರು ನಗ್ತದಿಂದ ಹೇಳಿದ್ದಾರೆ ನನಗೆ. ಹೀಗೆ ಒಂದು ಹೃದಯಂಗಮವಾದಂತಹ ದೃಶ್ಯ, ಮುಖ್ಯವಾಗಿ ಗೋಪಾಲಕೃಷ್ಣನ ಸಾನ್ನಿಧ್ಯ. ಗೋಪಾಲಕೃಷ್ಣನಿಗೆ ಸಂತೋಷ ಆದರೆ ಅದು ಎಲ್ರಿಗೂ ಸಂತೋಷ, ಬೇರೆಯವರಿಗೂ ಪ್ರತ್ಯೇಕವಾಗಿ. ನನ್ನ ಆಪ್ತ ಮಿತ್ರರಾದಂಥ ಗಾನ ಭಟ್ಟರಲ್ಲಿ ಸಾಂದರ್ಭಿಕವಾಗಿ ನಾನು ಹೇಳಿದ್ದು, ಒಂದು 5 10 ಜನರಲ್ಲಿ ನಾನು ಆ ಮಾತನ್ನು ಹೇಳಿದ್ದೆ. ಅದರಲ್ಲಿ ಒಬ್ಬರು ಗಣ ಭಟ್ರು. ನನಗೆ ಜೂನ್ 4ಕ್ಕೆ 85 ತುಂಬುತ್ತದೆ, ನನಗೆ ಯಾವುದೇ ರೀತಿಯ ಸಂಭ್ರಮದ ಆಚರಣೆ ಬೇಡ, ಹಾರ ತುರಾಯಿಗಳು ಬೇಡ, ಆದರೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ನನಗೆ ಬೇಕು. ಏನು ನೀವು ನನ್ನ ಪರವಾಗಿ ಮಾಡುವುದಾದರೂ ನನ್ನ ಆಕ್ಷೇಪ ಇಲ್ಲ, ಒಳ್ಳೆಯ ಕೆಲಸ ಎಲ್ಲಿಯೂ ಮಾಡಿ, ನನಗೆ ಪ್ರತ್ಯೇಕ ಗೌರವ ಬೇಕು ಅಂತ ಇಲ್ಲ ಅಂತ. ಪ್ರಾಯಶಃ 2 ಗಂಟೆ ಕಳೀಲಿಲ್ಲ, ಗಣ ಭಟ್ರ ಫೋನ್. ಹೇಳಿದ್ರೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಏನದು? ನಾವು ಅಂದರೆ ನಾನು ಮತ್ತು ನನ್ನ ಆತ್ಮೀಯರು ಕೆಲವರು ಸೇರಿ ನಿಮ್ಮ ಗೌರವಕ್ಕಾಗಿ, ನಿಮಗೆ ಗೌರವವನ್ನು ಸೂಚಿಸುವುದಕ್ಕಾಗಿ ನೀವು ಹೇಳಿದಲ್ಲಿಗೆ ಬಂದು ಒಂದು ತಾಳಮದ್ದಳೆ ಮಾಡ್ತೇವೆ. ಎಂಥ ಒಂದು ಮನಸ್ಸು, ಎಂಥ ಒಂದು ಪ್ರೀತಿ. ಇದನ್ನು ಅದೇ ಅನೇಕ ಬಾರಿ ನಾನು ಹೇಳಿದ್ದುಂಟು, ನಿರ್ವ್ಯಾಜವಾದ ಪ್ರೀತಿ, ನಿಷ್ಕಾರಣವಾದ ಪ್ರೀತಿ ಅಂತ ಹೇಳೋದು. ನಾನು ಗಾನಾಭಟ್ಟರ ಈ ಪ್ರೀತಿಗೆ ಮೂಕ ವಿಸ್ಮಿತನಾದ್ದರಿಂದ ನನಗೆ ಏನು ಮಾತಾಡೋದಕ್ಕಾಗಲಿಲ್ಲ. ಬೇಡ ಅಂತಲೂ ಹೇಳಬಾರ್ದು, ಬೇಕು ಅಂತಲೂ ಹೇಳಬಾರ್ದು. ಆದರೆ ಅವರಲ್ಲಿಯೂ ನಾನು ವಿನಂತಿ ಮಾಡಿದೆ, ದೊಡ್ಡ ಸಂಭ್ರಮದ ಇದು ಬೇಡ. ಅವರದನ್ನು ಒಪ್ಪಿದ್ದಾರೆ ಮತ್ತು ಅದನ್ನು ಸಾಂದರ್ಭಿಕವಾಗಿ ಸಾಂಕೇತಿಕವಾಗಿ ಮಾಡಿದ್ದಾರೆ. ಆ ಬಗ್ಗೆ ಪುನಃ ನಾನು ಮತ್ತು ಅವರ ಸಂಗಡಿಗರಿಗೆ ಅಭಿನಂದನೆಗಳನ್ನು ಮಾತ್ರ ಅಲ್ಲ, ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕು, ಯಾಕಂದರೆ ಪ್ರೀತಿ ಎನ್ನುವ 2 ಅಕ್ಷರದ ಒಂದು ಶಬ್ದ ಇದೆಯಲ್ಲ, ಅದ್ಭುತವಾದ ಶಬ್ದ. ನೀವು ನೋಡಿ ಬೇಕಾದ್ರೆ, ಈಗ ಓಂಕಾರದಲ್ಲಿ ಅದು ಒಂದೇ ಅಕ್ಷರ ಆದರೂ 3 ಅಕ್ಷರಗಳು ಸೇರಿ ಓಂಕಾರ ಆಗುತ್ತದೆ. ಓಂ ಇತಿ ಏಕಾಕ್ಷರಂ ಬ್ರಹ್ಮ. ಅಂತಹ ಓಂಕಾರಕ್ಕೆ ಇನ್ನೊಂದು ಪರ್ಯಾಯವಾಗಿ ನಮ್ಮ ಜನಮಾನಸದಲ್ಲಿ ಮೂಡಿಬರುವಂತಹ ಶಬ್ದ ಅಂತಂದರೆ ಪ್ರೀತಿ. ದೇವರಿಗೆ ದಶಾವತಾರಗಳು ಅಂತ ನಾವು ಹೇಳ್ತೇವೆ. ನಾನು ಹೇಳ್ತೇನೆ, ಪ್ರೀತಿಗೂ ದಶಾವತಾರ. ಅಂದರೆ ಪ್ರೀತಿ ಎನ್ನುವುದು ದೇವರ ಹಾಗೆ. ಈ ದಶಾವತಾರಗಳನ್ನು ನಾವು ಸಮಾಜದಲ್ಲಿ ಎಲ್ಲ ಕಡೆಗಳಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ ಇದೆ. ಕಾದಂಬರಿ ಅಲಂಕಾರಿಗಳಿದ್ದಾರೆ, ನಾನು ಇದ್ದೇನೆ.
ಅರ್ಜುನನಲ್ಲಿ ಒಂದು ಪ್ರಸಂಗ ಉಂಟು, ಒಂದು ಪದ್ಯ. ಭೀಷ್ಮ ಮಹಾಜ್ಞಾನಿ, ನೆನಪಿರಲಿ, ಮಹಾಜ್ಞಾನಿ. ಅಂತಹ ಜ್ಞಾನಿಯಾದಂಥ ಭೀಷ್ಮ ಒಂದು ಜಿಜ್ಞಾಸೆಯನ್ನು ಮಂಡಿಸ್ತಾನೆ ಸಾರ್ವಜನಿಕರಿಗಾಗಿ, ಸಾರ್ವಜನಿಕರ ಪರವಾಗಿ ಕೇಳುವುದವ. ಸ್ವಾಮಿ, ನೀನು ಎಲ್ಲ ಹೌದು, ಆದರೆ ಧರಿಸಿದೆಯ ಮತ್ಸ್ಯಾದಿ ರೂಪಗಳ ನೀನೀಗ ನರನ ಸಾರಥಿಯಾದ ವಿಧಿಯನ್ನೇನೆಂದರೆ ಬೇಕಿತ್ತ ನಿನಗೆ ಇದು? ಅಲ್ಲ, ಮೀನಾದಿ ಹಂದಿಯಾದಿ ಎಲ್ಲ ಆದಿ, ಅಂದರೆ ನೀನು ಆದಿ. ನೋಡಿ, ಆ ಮಾತಿನಲ್ಲಿರುವ ಧ್ವನಿ ಆದಿ. ಆದಿಯಾದಂತಹ ನೀನು ಈಗ ಎಲ್ಲವೂ ಆದಿ ಯಾಕಾಗಿ ಅಂತ ಭೀಷ್ಮರ ಪ್ರಶ್ನೆ. ಅದಕ್ಕೆ ಎಷ್ಟು ಚಂದದ ಒಂದು ಉತ್ತರ ಗೋಪಾಲಕೃಷ್ಣ ದೇವರು ಕೊಡ್ತಾರೆ ಅಂತಂದರೆ, ಗರುಡ ಧ್ವಜನದ ಕೇಳುತ್ತ ಗಂಗಾ ತರಳನ ನೋಡುತ್ತಲೇ ದುರಿತಗಳೊದಗದ ತೆರದಲ್ಲಿ ಶರಣರ ಪೊರೆವುದೇ ಬಿರುದೆನ್ನ ಪರಿತ್ರಾಣಾಯ ಸಾಧೂನಾಂ. ಹಾಗಾದರೆ ದೇವರು ಪ್ರೀತಿಯ ರೂಪದಿಂದ ಅವತರಿಸಿ ಬರ್ತಾನೆ ಭಕ್ತರ ಉದ್ಧಾರಕ್ಕಾಗಿ, ಶರಣರ ಉದ್ಧಾರಕ್ಕಾಗಿ. ಗಾನಾ ಭಟ್ರ ಈ ಒಂದು ಹೃದಯ ಶ್ರೀಮಂತಿಕೆಗೆ ನಾನು ಬರೀ ಧನ್ಯವಾದ ಮಾತ್ರ ಹೇಳಬಹುದು. ಯಾಕಂದರೆ ಈ ಅವರ ವ್ಯಕ್ತಿತ್ವವನ್ನು ಪ್ರತಿನಿಧೀಕರಿಸುವಂತಹ ಈ ಪ್ರೀತಿ ಇದೆಯಲ್ಲ, ಇದಕ್ಕೆ ನನಗೆಲ್ಲ ಏನೂ ಉತ್ತರ ಇಲ್ಲ. ಹೌದು, ಹಾಗಾಗಿ ಅವರಿಗೆ ವಂದನೆಗಳನ್ನು ಹೇಳ್ತೇನೆ. ಅವರೊಂದಿಗೆ ಕಲಾವಿದರು, ತಾಳಮದ್ದಳೆಯಲ್ಲಿ ಭಾಗವಹಿಸುವವರು, ನನಗೆ ಆತ್ಮೀಯರು ಆದಂತಹ ನಮ್ಮ ವೆಂಕಟರಾಮ್ ಭಟ್ರು ಬಂದಿದ್ದಾರೆ. ಅವರು ಹಾಗೆ ನನ್ನ ನಿಡುಗಾಲದ ಒಡನಾಡಿ. ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಸಾಧನೆ ಬಹಳ ದೊಡ್ಡದು, ಬಹಳ ದೊಡ್ಡದು. ಬಹುಭಾಷಾ ವಿದ್ವಾಂಸರವರು. ಅವರಿಗೆ ತಾಳಮದ್ದಳೆಯನ್ನು ಮತ್ತು ಯಕ್ಷಗಾನವನ್ನು ಇಂಗ್ಲೀಷಿನಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂಥ ರೀತಿಯಲ್ಲಿ ತಂದವರು ನಮ್ಮ ವೆಂಕಟರಾಮ್ ಭಟ್. ಐತಿಹಾಸಿಕವಾದ ದಾಖಲೆ ಅದು. ಆದರೆ ಅವರು ಏನೂ ಇಲ್ಲ ಅಂದರೆ ತಾನು ಏನೂ ಮಾಡಲಿಲ್ಲ ಎನ್ನುವ ಒಂದು ನಿರ್ಲಿಪ್ತತೆಯೂ ಉಂಟು ಅವರಲ್ಲಿ. ಮಂಕುತಿಮ್ಮನ ಕಗ್ಗವನ್ನು ತುಳುವಿನಲ್ಲಿ ಬರೆದಿದ್ದಾರಲ್ಲ, ಅಲ್ಲ ನೋಡಿ, ತುಳುವಿನ ಮೇಲೆ ಅವರಿಗಿರುವಂಥ ಅಭಿಮಾನ. ಹೀಗೆ ತುಂಬ ತುಂಬ ಸಾಂಸ್ಕೃತಿಕ ಪ್ರಪಂಚದಲ್ಲಿ ತನ್ನನ್ನು ತೊಡಗಿಸಿಕೊಂಡವರು. ಅವರಿಗೆ ಒರೆ ದೊರೆಯಾಗಿ ನಿಲ್ಲದವರು ನಮ್ಮ ಕವಿಗಳ ಪ್ರಯೋಗ ಅದು.
ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ತೊರೆ ತೊರೆಯಾಗಿ ನಿಲ್ಲಬಲ್ಲವರು ನಮ್ಮ ಗಣರಾಜರು. ನಾನು ಒಮ್ಮೊಮ್ಮೆ ಹೇಳುವುದುಂಟು, ಅವರಲ್ಲಿ ಹೇಳಿಲ್ಲ, ಇವತ್ತು ಹೇಳಿಬಿಡುವ, ಇಷ್ಟರವರೆಗೆ ಹೇಳಿಲ್ಲ. ಏನು ನೀವು ಅವರು ಗಣರಾಜರು ಮಾತ್ರ ಅಲ್ಲ, ಗುಣರಾಜರು. ಅವರಲ್ಲಿರುವಂತಹ ಎಷ್ಟೋ ಸದ್ಗುಣಗಳು ನೀವು ಅವರ ಒಡನಾಟದಿಂದ ಮಾತ್ರವೇ ಕಂಡುಕೊಳ್ಳುವುದಕ್ಕೆ ಸಾಧ್ಯ. ಅಂಥ ಒಂದು ಭ್ರಾತೃವಾತ್ಸಲ್ಯ ಇರುವವರು, ಹಿರಿಯರ ಮೇಲೆ ತುಂಬ ಗೌರವ. ನಾನು ತಾಳಮದ್ದಳೆ ಎಂಬ ಒಂದು ಕೃತಿಯನ್ನು ಅವರೊಂದಿಗೆ ಸೇರಿ ಸಿದ್ಧಪಡಿಸಿದ್ದೇನೆ. ಇದೆಲ್ಲ ಅನುಭವ ಉಂಟು. ಅಂತಹ ಗಣರಾಜರು ತಾಳಮದ್ದಳೆಯೂ ಅರ್ಥಧಾರಿಯೂ ಹೌದು. ಅವರು ಕೂಡ ಬಹುಭಾಷಾ ವಿದ್ವಾಂಸರು ಮತ್ತು ಸಾಹಿತ್ಯವನ್ನು ತುಂಬ ಶ್ರದ್ಧೆಯಿಂದ ಅದರಲ್ಲಿ ನಿರಂತರ ದುಡಿಯುತ್ತಿರುವವರು ಗಣರಾಜರು. ಅದು ಬಹಳ ಮುಖ್ಯ. ಕೆಲವರು ಹೇಗೆ ಅಂದರೆ ಒಂದು ದಿವಸ ಮಾತ್ರ ಬರ್ತಾರೆ, ಮತ್ತು ಅವರು ಬರ್ತಾ ಇರುವುದಿಲ್ಲ. ಹಾಗೆ ಆ ರೀತಿಯಲ್ಲ, ನಮ್ಮ ಗಾನ ಭಟ್ಟರು ಕೂಡ ಅದೇ ಪಂಕ್ತಿಯಲ್ಲಿ ನಿಲ್ಲತಕ್ಕವರು. ಅವರದ್ದು ಇದೊಂದು ವಿನೂತನವಾದಂತಹ ವಿಶಿಷ್ಟವಾದಂತಹ ಒಂದು ಪ್ರಯೋಗ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಒಬ್ಬ ವ್ಯಕ್ತಿಯನ್ನು ಹೇಗೆ ಗೌರವಿಸ್ಬೋದು ಎನ್ನುವುದಕ್ಕೆ ಒಂದು ಸ್ಪಷ್ಟವಾದಂತಹ ನಿದರ್ಶನವನ್ನು ಈ ಸಮಾಜಕ್ಕೆ ಕೊಟ್ಟುಬಿಟ್ರು. ನನಗೆ ಗೊತ್ತಿರಲಿಲ್ಲ ಅಂತ ಹೀಗೆ ಮಾಡ್ತಾ ಇವರು ಕಲ್ಪನೆ ನನಗೇ ಇಲ್ಲ. ಅವರ ಮನಸ್ಸಿನಲ್ಲಿ ಮೂಡಿದೆ. ಅವರು ಕೂಡಲೇ ಹೇಳಿದರು, ಲೇಖನ ಬರೆದೇನು ನಾನು ಬರೆಯುತ್ತೇನೆ, ಬರೆದಿದ್ದಾರೆ. ಇವತ್ತಿನ ಪತ್ರಿಕೆಯಲ್ಲಿ ಬಂದಿದೆ ಅಂತ ಹೇಳಿದರು. ಅವರು ಈ ಒಂದು ವಿಧಾನ ಇದೆಯಲ್ಲ, ಈ ಒಂದು ವಿನೂತನವಾದ ರೀತಿಯಿಂದ ಒಬ್ಬ ಮನುಷ್ಯನನ್ನು ಗೌರವಿಸುವುದಕ್ಕೆ ಸಾಧ್ಯ ಅಂತ ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈ ತಾಳಮದ್ದಳೆ ಒಂದು ಮುಖ್ಯವಾದ್ದು, ಅದಕ್ಕೆ ಸಮಯ ಸಾಕಾಗಲಿಕ್ಕಿಲ್ಲ ನಾವು ಮಾತಾಡ್ತಾ ಹೋದರೆ. ಆದ್ದರಿಂದ ಇಲ್ಲಿ ಸೇರಿದಂಥ ಎಲ್ಲ ಸಭಾಸದರು, ನಿರೂಪಣೆ ಮಾಡುತ್ತಿರುವ ನಮ್ಮ ರಮಣ ಮಾಸ್ಟ್ರು, ಇಲ್ಲಿ ಚಂದ್ರಶೇಖರ ಹೆಗಡೆ ಇದ್ದಾರೆ, ನಮ್ಮ ಗಣೇಶ್ ಭಟ್ಟಾಜಿ ಅವರು ಬಂದಿದ್ದಾರೆ. ಅವರು ಹಾಗೆ ಕೇವಲ ಪ್ರೀತಿಗಾಗಿ ಬಂದಿದ್ದಾರೆ. ಅವರಿಗೆ ಯಕ್ಷಗಾನದ ಮೇಲೆ, ಸಾಹಿತ್ಯದ ಮೇಲೆ ಅಪಾರವಾದ ಪ್ರೀತಿ ಉಂಟು. ಎಲ್ಲೆಲ್ಲ ಸಾಹಿತ್ಯದ ಕಂಪಿದೆ, ಎಲ್ಲೆಲ್ಲ ಸಾಹಿತ್ಯದ ಪೆಂಪಿದೆ, ಅಲ್ಲೆಲ್ಲ ನಮ್ಮ ಗಣೇಶ್ ಭಟ್ರು ನನಗೆ ಗೊತ್ತುಂಟು. ಅವರಿಗೆ ನಾನು ಪ್ರತ್ಯೇಕವಾಗಿ ಹೇಳ್ತೇನೆ, ನಮ್ಮ ಎಲ್ಲ ಸದಸ್ಯರು ನಾನು ಪ್ರತ್ಯೇಕ ಪ್ರತ್ಯೇಕವಾಗಿ ಉಲ್ಲೇಖಿಸುವುದಿಲ್ಲ. ಅಲ್ಲಿ ಇಲ್ಲಿ ಬಂಧು ಬಾಂಧವರು ನಮ್ಮ ಮಕ್ಕಳೆಲ್ಲ ಬಂದಿದ್ದಾರೆ.
ನನ್ನ ತಮ್ಮಂದಿರು ಬಂದಿದ್ದಾರೆ. ಹಾಗಾಗಿ ಸ್ವಾಮಿ ಗೋಪಾಲಕೃಷ್ಣನಿಗೆ ಮನಸ ಮತ್ತೊಮ್ಮೆ ವಂದಿಸಿ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.